ಹೇಳ ಚಂದು ಮಾಮ.
ಏ ಸಿಂಗಾರಿ, ಈಗ ನಮ್ಮ ಮನಸ್ಸಿಗೆ ಆನಂದ ಆಯ್ತಿಲ್ಲ?
ಹಾ,
ಮತ್ತ ನಡಿ, ಮತ್ತ ರೈಲ್ವೆ ಸ್ಟೇಷನ್ಗೆ ಹೋಗೋಣ.
ಅಲ್ಲೇ ಹೋಗುದು ರೈಲ್ವೆ ಸ್ಟೇಷನ್ಗೆ?
ನಿನಗೆ ಅರ್ಥ ಆಗ್ತದಿಲ್ಲ, ಏನು ಬರ್ತದಂತ ಗೊತ್ತಾಯ್ತಿಲ್ಲ ನಿನಗೆ, ತಿಳಿತಾ ಇಲ್ಲ?
ಅಯ್ಯ, ನನಗೇನು ಬರಂಗಿಲ್ಲತ್ತ ನಾನು ನಿನ್ನ ಕೇಳಕ್ ಹತ್ತೀನಿ.
ಎಲ್ಲ ಇವನು
ಅದೇನಾರ ಕೈಯಾಗ ಬರ್ಕೊಂಬಂದಿಯಲ್ಲ?
ನಿನಗೆ ತಿಳಿತಾ ಇಲ್ಲ ಇದು?
ಆ ಅಯ್ಯ, ನನಗ ಗೊತ್ತಾಗಂಗಿಲ್ಲ, ನಾನು ಸಾಲಿ ಕಲ್ತಿಲ್ಲ.
ನೋಡ್ ಸ್ವಲ್ಪ, ನಾ ಅಂದಂಗ ಅನ್ಬೇಕು ನೋಡ ಮತ್ತ. ಎಲ್ಲ ಇವನು ಅವ್ನ್ ಸಾಲಿ ಕಲ್ತಿಲ್ಲ, ನಾ ಅಂದಂಗ ಅಂತಿ ಇಲ್ಲ ಮತ್ತ.
ಹಾ, ನೀ ಅಂದಂಗ ಅಂತಿಲ್ಲ.
ಸಿಂಗಾರಿ, I love you,
ಆ ಆ ಮಾಮ, I love ಅಂದ್ರೆ ಏನು?
you kiss me.
O, kiss me ಅಂದ್ರೆ ಏನು?
ಮಾಸ್ತರ
ಅಯ್ಯ, ಅದು ಉತ್ತರ ಹೇಳು.
ಸಾಕ್.
ಯಾಕೆ ಬ್ಯಾಟ್ರಿ ಡೌನ್ ಮಾಡ್ಕೋಬೇಡ. ಅಲ್ಲ, ನೀ ಹೇಳಿದ ಮಾತ ನಂಗ ಸ್ವಲ್ಪ ಸ್ವಲ್ಪ ಅರ್ಥ ಐತ್ ನೋಡ. I love you Chandu ಮಾಮ.
ಬ್ಯಾಸಿಗಿ ತಿಂಗಳಾಗ ನಗವೇ ನಿನ್ನ ಕಂಡಾಗ, ನಗವೇನ ಕಂಡಾಗ ಮನದಾಗ ಏನೇನ
ಏನೇನೇನ್ ಆಗಾಕತ್ತೈತಿ, ಹೆಂಗೆಂಗ ಹೊತ್ತೇರ್ತದಂಗ ಹೆಚ್ಚಾಗಕತ್ತ.
ಏನೇನ ಏನೇನ ಆಗತೈತಿ.
ಯಪ್ಪ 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 ಯಪ್ಪ, ಏನು ಆಗತ್ತಿಲ್ಲ, ಆರಾಮ್ ಮಲ್ಕೊಂಡೈತಿ ಅದು. ಏನು ಆಗಂಗಿಲ್ಲ. ಏನೋ ಸೀಸನ್ ಐತಿ, ಏನ್ ಆಗ್ಬೇಕದ?
ಸಿಂಗಾರಿ
ಕೆಟ್ಟ ಬ್ಯಾಸ್ಗೆ ಬಿಸಿಲೈತಿ, ಏನು ಆಗಂಗಿಲ್ಲ ಅದು.
ಸಿಂಗಾರಿ ಸಿಂಗಾರಿ, ನಮ್ದಿಗಿನ ಎದ್ದಿತ್ತಾದ್ರ ನೀ ತಡ್ಕಂಗಿಲ್ಲ, ಅದು ತಿಳ್ಕೊ.
ಆ ಏನೇನು ಏನ್ ಏನ್ ಏನದು?
ನಾವ್ ಯಾಕ ಹೋಗ್ಲಿ ಬಿಡ ಅಂತ ಸುಮ್ಮನಿದ್ದೀವಿ, ನಮ್ ಎದುರನೆ ತಡಿಯಕ್ ಆಗಂಗಿಲ್ಲ ನಿನಗ.
ಯಪ್ಪ ಯಪ್ಪಪ್ಪ, ಯವ್ವ, ನಾವು ಅಲ್ಲೇ ಎಬಸಬಾರ್ದು. ಏನ್ ಎಬಸ್ ನೋಡು ಯಪ್ಪ, ಹೆಂಗ್ ಹೇಳ್ತೈತಿ ಎಲ್ಲ ಗೊತ್ತೈತಿ ನಮಗ.
ಎಬ್ಸ ಮಾಸ್ತರ, ಎಬ್ಸ ಮಾಸ್ತರ, ಎಬ್ಸ.
ರಾಜು, ರಾಜು, ರಾಜಣ್ಣ,
ಯಾರವರು? ಓಹೋ, ನೀವಾ? ಬರಬೇಕು ಬರಬೇಕು, ಬನ್ನಿ, ಸುಸ್ವಾಗತ.
ನಿನ್ನೊಂದಿಗೆ ಮಾತನಾಡುವಷ್ಟು ಸಮಯ ನನಗಿಲ್ಲ. ಮನೆಯಲ್ಲಿ ರಾಜು ಇದ್ದಾರೋ ಇಲ್ವೋ ಅಷ್ಟೇ ಹೇಳು.
ಮನೆಯಲ್ಲಿ ಯಾರೂ ಇಲ್ಲ, ಎಲ್ಲರೂ ಹೋಗಿದ್ದಾರೆ. ಮನೆಯಲ್ಲಿ ಇರಬೇಕಾದವಳೇ ಮನೆಯಲ್ಲಿದ್ದಾಳೆ. ಅದು ಯಾಕೆ ಗೊತ್ತಾ? ಅದು ಇಂದಿಲ್ಲ ನಾಳೆ ನಿಮ್ಮ ಪ್ರತ್ಯಕ್ಷ ನನ್ನ ಮುಂದೆ ಆಗುತ್ತದೆ ಅಂತ ನಿಮ್ಮ ದಾರಿ ಕಾಯುತ್ತಾ ನಿಂತಿದ್ದಾಳೆ. ಆ ದೇವರ ದಯೆ. ಒಟ್ಟಿನಲ್ಲಿ ನೀವು ನನ್ನ ಕಣ್ಣು ಮುಂದೆ ಬಂದಿದ್ರಲ್ಲ, ಬನ್ನಿ ಒಳಗಡೆ ಬನ್ನಿ. ಯಾಕೆ ಯಾಕೆ ಅಲ್ಲಿ ನಿಂತಿದ್ದೀರಾ? ಬನ್ನಿ ಒಳಗಡೆ.
ನಿನ್ನೊಂದಿಗೆ ಮಾತನಾಡುವಷ್ಟು ಸಮಯ ನನಗಿಲ್ಲ. ರಾಜು ಬಂದ ನಂತರ ಕಾಣಲು ಹೇಳು.
ನಿಲ್ಲು, ಒಂದು ಹೆಜ್ಜೆ ಕಿತ್ತಿಟ್ಟು ಬಂದಿದ್ದು ನಿಜ ಆದ್ರೆ ನಿನಗೆ ನನ್ನ ಮೇಲೆ ಆಣೆ ಆದೀತು.
ಯಾಕೆ ಹಣ ಬೇಕಾಯಿತೆ? ತೆಗೆದುಕೋ.
ಏಯ್, ಹಣ?
ನಾನು ಮನಸ್ಸು ಮಾಡಿದ್ದು ನಿಜ ಆದ್ರೆ ಎಂತ ಹಣವನ್ನು ನಾನು ಸಾಕಷ್ಟು ಗಳಿಸಬಲ್ಲೆ. ನಿನ್ನಂತ 10 ನಾಯಿಗಳನ್ನು ನಾನು ಸಾಕಬಲ್ಲೆ. ಆದ್ರೆ ಒಂದು ಹೆಣ್ಣಿಗೆ ಹಣ ಮುಖ್ಯ ಅಲ್ಲ, ಅವಳಿಗೆ ಒಂದು ಬಾಳು ಮುಖ್ಯ. ನಿನ್ನ ಜೊತೆ ನಾನು 4 ಮಾತುಗಳನ್ನು ಮಾತನಾಡಲು ಬಂದಿದ್ದೀನಿ.
ನಿನ್ನ ಹಳೆ ಪುರಾಣ ನನಗೆ ಬೇಕಾಗಿಲ್ಲ. ಈ ಮನೆಯಿಂದ ತಾಳಿ ಕಟ್ಟಿಕೊಂಡ ಹೆಂಡತಿಯೇ ಹೊರಟು ಹೋಗಿದ್ದಾಳೆ. ಹೇಗಾದರೂ ಮಾಡಿ ರಾಜಣ್ಣನನ್ನು ಕೆಡವಿಕೋ. ಆಮೇಲೆ ಈ ಮನೆಯ ಮಹಾರಾಣಿಯು ನೀನು ಆಗಿ ಬರೆಯಬಹುದು. ಇಂತಹ ಸುಸಂಧಿಯನ್ನು ಕಳೆದುಕೊಂಡು ನೀನು ನಿರಾಸೆ ಹೊಂದದಿರು ಸರೋಜ. ಇದಕ್ಕೆ ನಾನು ಪ್ರೋತ್ಸಾಹ ನೀಡಬಲ್ಲೆ.
ಅಯ್ಯೋ ಪಾಪಿ, ಈಗಾಗಲೇ ಸಾಕಷ್ಟು ಅನ್ಯಾಯ ಮಾಡಿ ಉಂಡ ಮನೆಗೆ ದ್ರೋಹ ಬಗೆಯುವ ಬಂಡ ನೀನು. ಈಗ ಮತ್ತೆ ಈ ರೀತಿ ಮಾಡು ಅಂತ ಹೇಳ್ತಾ ಇದ್ದೀರ, ನಾಚಿಕೆ ಆಗಲ್ವೇ ನಿನ್ನ ಹೇಸಿ ಜನ್ಮಕ್ಕೆ? ನಾನೀಗ ನಿನಗೊಂದು ಉತ್ತರ ಕೇಳ್ತಾ ಇದ್ದೀನಿ, ಅದಕ್ಕೆ ನೀನು ಪ್ರಶ್ನೆ ಹೇಳ್ತೀಯಾ? ನಿನ್ನೊಂದು ಮಾತು ಕೇಳೋದಕ್ಕೆ ನಾನು ಬಂದಿದ್ದೀನಿ, ಸರಿಯಾದ ಉತ್ತರ ಕೊಡು.
ಸತ್ತ ಸುದ್ದಿ ಪುನಃ ಎತ್ತಿ ಯಾವ ಸುಖ ಪಡುವಿ? ಗಾಳಿ ಬಿಟ್ಟಾಗಲೇ ತೂರಿಕೊಳ್ಳಬೇಕು. ಆ ಸುದೈವ ನಿನಗೆ ಒದಗಿ ಬಂದಿದೆ. ಹೇಗಾದರೂ ಮಾಡಿ ರಾಜಣ್ಣನನ್ನು ನಿನ್ನ ಮೋಹದ ಬಲೆಯಲ್ಲಿ ಜಾರಿ ಬೀಳುವುದು ಖಂಡಿತ. ಆಮೇಲೆ ಈ ಮನೆಯ ಮಹಾರಾಣಿ ನೀನೇ ಆಗಿ ಮೆರೆಯಬಹುದು.
ಹಾಗಾದ್ರೆ ನೀನು ನನ್ನನ್ನು ಮದುವೆ ಆಗುವುದಿಲ್ಲವೇ?
ಮದುವೆ ಮದುವೆ ಎಂದು ಮದುವೆಯ ಚಿಂತೆಯಲ್ಲಿ ನೀನು ಮುದುಕಿಯಾಗಬೇಡ. ನನ್ನನ್ನು ಮರೆತು ಬೇರೆ ಯಾರಾದರನ್ನು ನೋಡಿಕೊ ಹೋಗು.
ಕಾಮರಾಜ್, ನನ್ನೊಂದಿಗೆ ನೀನು ಹಠ ಹಿಡಿಯಬೇಡ. ಮರ್ಯಾದೆಯಿಂದ ಕೊನೆಯದಾಗಿ ಕೇಳ್ತಾ ಇದ್ರೆ ನನ್ನ ಕೊಳಿಗೆ ತಾಳಿ ಕಟ್ಟುವ ಅಥವಾ ಇಲ್ಲ?
ಕೊನೆಯದಾಗಿ ನಾನು ಉತ್ತರ ಕೊಡ್ತಾ ಇದ್ದೀನಿ, ನೀನು ಸ್ಪಷ್ಟವಾಗಿ ತಿಳಿದುಕೋ. ಸಾವಿರಾರು ವಜ್ರಗಳನ್ನು ನಿನಗೆ ಕೊಡ್ತೇನೆ ವಿನಾ ನೀನು ಮುಂದೆ ಸತ್ತರೂ ನಿನ್ನ ಸತ್ತ ಶವಕ್ಕೂ ಕೂಡ ನಾನು ತಾಳಿ ಕಟ್ಟಲಾರೆ.
ಸಾಯುದು ಆ? ಏ ಕಾಮುಕ, ನಿನ್ನಂತ ಕಾಮುಕನನ್ನು ಈ ಸಮಾಜದಲ್ಲಿ ಬಿಟ್ಟು ನಾನೇ ಸಾಯ್ಬೇಕೆ? ನಿನ್ನಿಂದ ಅನ್ಯಾಯ ಆದ ನನಗೆ ನಿನ್ನ ಕೈಯಿಂದ ನನ್ನ ಕೊಳಗೆ ತಾಳಿ ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ನಾನು ಗರತಿಯಾಗಿ ಬಾಳದೆ ಹೋದ್ರೆ ನನ್ನ ಹೆಸರು ಸರೋಜನಲ್ಲ. ಅಲ್ಲಿವರೆಗೂ ನಾನು ಸಾಯುತ್ತಾಳೆ ಅಂತ ತಿಳಿದುಕೊಂಡೀನೋ ಪಾಪಿ. ನಿನಗೆ ನಾನು ಸರಿಯಾದ ಶಿಕ್ಷೆ ನಾನು ಕೊಡಲೇಬೇಕು.
ಅಂದರೆ ನನ್ನ ಮೇಲೆ ಸೇಡು ತೀರಿಸಿಕೊಳ್ಳಲು ನೀನು ನಾಚಿಕೆ ಬಿಟ್ಟು ನಿಂತ ಕಾಣುತ್ತದೆ.
ಅಂದ್ರೆ ನಿನ್ನಂತ ಕಾಮುಕರಿಗೆ, ನಿನ್ನಂತ ಶ್ರೀಮಂತರಿಗೆ ನಮ್ಮಂತ ಹೆಣ್ಣು ಮಕ್ಕಳು ಅಂದ್ರೆ ಏನಂತ ತಿಳಿದುಕೊಂಡಿದ್ಯಾ? ಬಿಡು, ನೀನೀಗ ನನ್ನ ಕೊಳಗೆ ತಾಳಿ ಕಟ್ಟದೆ ಹೋಗಿದ್ದೆ ನಿಜ ಆದ್ರೆ ನಿನ್ನಂತರಿಗೆ ಸರಿಯಾದ ಶಿಕ್ಷೆ ಕೊಡಬೇಕಾಗಿದ್ದು ಇದೆ ಅಂತ ಕಾಣಿಸುತ್ತದೆ.
ಲೇ ಆದರದ ಹೆಣ್ಣೆ, ಬಾಯಿಗೆ ಬಂದಂತೆ ನೀನು ಬೋಳ್ತೆ ಆದ್ರೆ ನಿನ್ನ ದೇಹ ಮಣ್ಣು ಪಾಲಾಗುವುದು ಎಚ್ಚರ.
ಹೋ, ಬಾಯಿ ಮಾತಿನಿಂದ ಹೇಳಿದ್ರೆ ಸರಿ ಕಾಣೋದಿಲ್ಲ ಅಂತ ಕಾಣಿಸುತ್ತದೆ. ಇನ್ನಂತ ಕಾಮುಕರಿಗೆ ಸರಿಯಾದ ಪಾಠ ಕಲಿಸೋಳೆ ನಾನು. ಕೆಲವು ಕಾಮುಕ, ನೀನು ನನ್ನ ಕೊಳಗೆ ತಾಳಿ ಕಟ್ಟೋದಿಲ್ವಲ್ಲ? ಕಟ್ಟೋದಿಲ್ಲ ತಾನೇ ನಿನ್ನಂತವನಿಗೆ.
ಎಷ್ಟೊಂದು ಸಹಿಸಲಿ ಇವಳ ಬಾಯಿಯಿಂದ ಬರುವ ಕೆಟ್ಟ ನುಡಿಗಳು. ಇವಳು ನನ್ನ ಪಾಲಿಗೆ ಹುಚ್ಚಿ ಎಂದೇ ತಿಳಿದಿದ್ದೆ, ಆದರೆ ಇವಳು ಹುಲಿಯಾಗಿದ್ದಾಳೆ. ಇವಳನ್ನೇನಾದರೂ ನಾನು ಎದುರು ಹಾಕಿಕೊಂಡರೆ ನನ್ನನ್ನು ಬೇಟೆಯಾಡುವುದು ಖಂಡಿತ. ಕಚ್ಚಲು ಬಂದ ನಾಯಿಗೆ ಮಾಂಸದ ಮುದ್ದೆಯನ್ನು ತೋರಿಸಿ ಅವಳನ್ನು ಜಾಲದ ಬಂಧನದಲ್ಲಿ ಸಿಕ್ಕಾಕಿಕೊಂಡು ಕಚ್ಚುವ ನಾಯಿಗೆ ಮಾಂಸದ ಮುದ್ದೆ ತೋರಿಸಲೇಬೇಕು. ಹೇ ಸರೋಜ, ಈ ತಾಳಿ ಕಟ್ಟುವ ಗಂಡನ ಮೇಲೆ ಅಷ್ಟೊಂದು ಕೋಪವೇನೆ? ನನಗಾಗಿಯೇ ನೀನು ಇಷ್ಟು ದಿನ ಕಾದಿರ ಮೇಲೆ ನಿನಗೊಂದು ದಾರಿ ತೋರಿಸುವುದು ಬೇಡವೇ?
ಕಾಮರಾಜ್, ಅಯ್ಯೋ ದೇವ್ರೆ, ನಾನು ಎಂತ ತಪ್ಪು ಮಾಡಿಬಿಡ್ತಿದ್ದೆ. ನನ್ನ ಕೋಳಿಗೆ ತಾಳಿ ಕಟ್ಟುವನಿಗೆ ನಾನು ಸಾಯಿಸಿ ಬಿಡ್ತಿದ್ದೆ. ಇಲ್ಲ ನೋಡಿ, ದಯವಿಟ್ಟು ನಾನು ತಪ್ಪು ಮಾಡಿಬಿಡ್ತಿದ್ದೆ, ನನ್ನ ತಪ್ಪನ್ನು ಕ್ಷಮಿಸಿಬಿಡಿ. ಈಗ ನೀವೇ ನನ್ನ ಕೊಳಿಗೆ ತಾಳಿ ಕಟ್ಟುತ್ತೀರಿ ಅಂದ್ರೆ ಛೇ, ಇಲ್ಲ, ನಾನು ತುಂಬಾ ತಪ್ಪು ಮಾಡಿಬಿಡ್ತಿದ್ದೆ. ಇರ್ಲಿ. ಹಾ ನೋಡಿ, ಈಗ ಆ ದೇವರ ದರ್ಶನಕ್ಕೆ ಹೋಗೋಣಂತ ನಡೀರಿ. ಇಲ್ಲ ಇಲ್ಲ, ಮೊದಲು ಹಾಲು ಕುಡೀರಿ, ಆ ನಂತರ ಆ ನಾವು ದೇವರ ದರ್ಶನಕ್ಕೆ ಹೋಗೋಣ.
ಸರೋಜ, ಹಾಲು ಕುಡಿಯುವ ಮುಂದ ನಿನ್ನ ಮಧುರ ಕಂಠದಿಂದ ಚಿಮ್ಮಿ ಬರಲಿ ಒಂದು ವೀಣೆಯ ಸ್ವರ.
ನೀವು ಇಷ್ಟೊಂದು ಆಸೆ ಪಟ್ಟಿದ್ರಂದ್ರೆ ನಾನು ಹಾಡ್ತಿರ್ತೀನ. ಆಯ್ತು ರೀ, ನಿಮ್ ಇಷ್ಟದಂತೆಯೇ ನಾನು ಹಾಡುವೆ.
ಶ್ಯಾಮಲೆ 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 ನೋಡಿ ಬನ್ನಿ, ನಾವಿಬ್ರು ಸೇರಿ ದೇವಸ್ಥಾನಕ್ಕೆ ಹೋಗೋಣ.
ದೇವರ ಗುಡಿಗೆ ಹೋಗುವ ಮುಂಚೆ ನನ್ನದೊಂದು ಆಸೆ, ನಿನ್ನ ಕೆನ್ನೆಗೆ ಮುತ್ತು ಕೊಡುವ ಆಸೆ.
ಹೌದಾ? ಆಯ್ತು ರೀ. ನೋಡಿ, ನಿಮ್ಮ ಪತಿ ಆಗ್ಬೇಕಾದ ನನ್ನ ಅದೃಷ್ಟ. ನಾನು ನಿಮಗೆ ಮುತ್ತು ಕೊಡ್ತಿರ್ತೀನ. ಹಾಗೆ ದೇವಸ್ಥಾನಕ್ಕೆ ಹೋಗುದ ಹಾಲು ಕುಡಿದು ಹೋಗುರಂತೆ. ಬನ್ನಿ ಹೋಗೋಣ.
ಏ ಆದರದ ಹೆಣ್ಣೆ, ಎಷ್ಟು ನಿನ್ನ ಸೊಕ್ಕು! ನೀನು ತಂದ ಚೂರಿಯೇ ಈಗ ನಿನ್ನ ಹೃದಯ ಪ್ರವೇಶಿಸುವುದು. ಕೊಡುತ್ತೇನೆ ತಡೆ ಪ್ರೇಯಸಿ.
ಏ ಪಾಪಿ, ನಿನ್ನಂತ ಕಾಮುಕರು ಸರಿಯಾದ ಶಿಕ್ಷೆ ಕೊಡಬೇಕಾದ ನಾನು, ನನಗೆ ನೀನು ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದ ಮೇಲೆ ನಿನ್ನಂತ ಕಾಮುಕನ ಈ ಭೂಮಿ ಮೇಲೆ ಬದುಕೋಕೆ ಬಿಡಬಾರ್ದು. ನಿನ್ನಂತ ಕಾಮುಕನಿಗೆ ನನ್ನ ತಲೆ ಸರಿಯಾದ ಶಿಕ್ಷೆ ನಾನು ಕೊಡಲಿ.
ಅಂತೂ ರೋಗಿ ಸಾಯುವ ಸಮಯದಲ್ಲಿ ಯಾರೋ ಪುಣ್ಯಾತ್ಮ ಬರುತ್ತಿದ್ದಾನೆ. ಅವನು ಈ ರೋಗಿಯನ್ನು ಕಂಡು ಸುಮ್ಮನೆ ಬಿಡುವುದಿಲ್ಲ. ಔಷಧಿ ಕುಡಿಸುವುದು ಸತ್ಯ, ಅದು ಔಷಧಲ್ಲ ವಿಷ ಎಂದು ಸರ್ಕಾರಕ್ಕೆ ತಿಳಿಸಿ ಅವನನ್ನು ಪಾಪದ ಕುಂಡಕ್ಕೆ ತಳ್ಳಿಸುವುದು ತಕ್ಕ ಸಮಯ.
ಸರೋಜಾ, ಸರೋಜಾ, ಏನಾಯ್ತಮ್ಮ?
ಶಂಕರ್, ಏನ್ ಮಾಡ್ತಾ ಇದೀಯಾ?
ಸರ್, ನಾನು ರಾಮರಾಜ್.
ಅವ್ ಕಾಮೆ ಬಂತು.
ಜಲ್ದಿ ಬರ್ರಿ.
ನೀನು ಚೂರಿ ಹಿಡಿದುಕೊಂಡು ಈ ಮನೆ ಕಡೆಗೆ ಬರುವಾಗಲೇ ನನಗೆ ಅನುಮಾನ ಬಂತು. ತಕ್ಷಣವೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ನನಗೆ ಗೊತ್ತಿತ್ತು ಇವಳನ್ನು ನೀನೇ ಕೊಲೆ ಮಾಡಿದಿ ಅಂತ.
ನಂಗೆ ಗೊತ್ತು ಸರ್, ನನ್ನ ಹೆಂಡತಿ ಮಾಡಿದ ತಪ್ಪಿಗೆ ಇವನನ್ನು ಮನೆಯಿಂದ ಹೊರ ಹಾಕಿದ್ದೆ. ಆ ಸೇಡಿಗಾಗಿ ಸರೋಜಳನ್ನು ಕೊಂದು ನನ್ನನ್ನು ಜೈಲಿಗೆ ಕಳಿಸಿದರೆ ನನ್ನ ಹೆಂಡತಿಯೊಂದಿಗೆ ಚಕ್ಕಂದವಾಡಲು ಮಾಡಿರುವ ಸಂಚು ಸರ್, ಸಂಚು.
This is correct point sir.
No sir, no. ಇವ ಏರುವೆಲ್ಲ ಸುಳ್ಳು ಸರ್, ಸುಳ್ಳು.
ಮುಚ್ಚು ಬಾಯಿ ಮುಟ್ಟಾಳ, ನೀನು ಕೊಲೆ ಮಾಡಿದ್ದು ನಾನು ಕಣ್ಣಾರ ಕಂಡಿರುವೆ. ನಿನ್ನನ್ನು ಅರೆಸ್ಟ್ ಮಾಡದೆ ಹೋದರೆ ನಾಳೆ ನಾನು ಸಸ್ಪೆಂಡ್ ಆಗಿ ಮನೆಗೆ ಹೋಗಬೇಕಾಗುತ್ತದೆ.
ಏ ಬಲೆ ಕಮ್ರೆ.
ನೋಡಿ ಇನ್ಸ್ಪೆಕ್ಟರ್ ಸಾಹೇಬ್ರೆ, ಇವನು ಕೊಲೆ ಮಾಡಿರುವುದು ನೀವು ಕಣ್ಣಾರೆ ಕಂಡಿದ್ದೀರಿ. ಇವನ್ನ ಏನಾದರೂ ನೀವು ಅರೆಸ್ಟ್ ಮಾಡದೆ ಹೋದ್ರೆ ನಾಳೆ ನಿಮ್ಮ ಮೇಲೆ ಆಕ್ಷನ್ ತಗೋಬೇಕಾಗುತ್ತದೆ. ಹುಷಾರ್.
You are under arrest.
Shankar, you are under arrest.
No sir, no. ನಾನು ಕೊಲೆಗಾರನಲ್ಲ ಸರ್, ನಾ ಕೊಲೆಗಾರನಲ್ಲ. ಕೊಲೆಗಾರ ಯಾರಂತ ನಿಜವಾದ ಸತ್ಯವನ್ನು ಸರೋಜಳ ಬಾಯಿಂದಲೇ ಹೇಳಿಸಿದೆ ಸರ್, ಹೇಳ್ತೆ. ಸರೋಜ, ಈ ಅಣ್ಣನ ಸಲುವಾಗಿ ನಿನ್ನನ್ನು ಯಾರು ಕೊಲೆ ಮಾಡಿದಾರಂತ ಇವರೆಲ್ಲರ ಮುಂದೆ ಬಂದು ಹೇಳಮ್ಮ, ಹೇಳು ಪ್ಲೀಸ್ ಸರೋಜ, ಪ್ಲೀಸ್ ಅಮ್ಮ.
ಅಣ್ಣ, ಅಣ್ಣ, ನೀನು ಸಾಯೋ ಸಮಯದಲ್ಲಾದ್ರೂ ಬಂದಿಲ್ಲಣ್ಣ. ಅಯ್ಯೋ ಅಮ್ಮ.
ನೀನು ಸಾಯಬಾರದಮ್ಮ, ನೀ ಸಾಯಬಾರದು. ಬದುಕಿ ಬಾಳಬೇಕಮ್ಮ, ಬದುಕಿ ಬಾಳಬೇಕು. ನಿನಗೆ ಒಂದು ಹೊರ ನೋಡಿರುವೆ, ನಿನ್ನ ಮದುವೆ ಮಾಡಿಸೋಣ ಅಂತ ಕರೆದುಕೊಂಡು ಹೋಗಲು ಬಂದೆನಮ್ಮ, ಕರೆದುಕೊಂಡು ಹೋಗಲು ಬಂದೆ. ನೀನು ನನ್ನ ಮೇಲೆ ವಿಶ್ವಾಸವಿಡದೆ ಆತ್ಮಹತ್ಯೆನೇ ಮಾಡಿಕೊಳ್ಳುತ್ತಿದ್ದಮ್ಮ.
This point arrest ಅವನು.
ಶಂಕರ್, ಶಂಕರ್, ಇವರನ್ನ ಅರೆಸ್ಟ್.
ದೇವ್ರೇ ದೇವಾ,
ಹಿಂಗ ಹಂಗೆ ಹಿಡ್ಕ.
ಸತ್ಯದ ಬೀಜವನ್ನು ಕಿತ್ತೆಸೆದು ಬಿಟ್ಟೇನಪ್ಪ. ನ್ಯಾಯ ನೀತಿ ಧರ್ಮ ಸತ್ಯದ ಕಡೆ ದೇವರಿದ್ದಾರೆ ಎನ್ನುವ ಮಾತು ಸುಳ್ಳು ಮಾಡಿಬಿಟ್ಟಪ್ಪ, ಸುಳ್ಳು ಮಾಡಿಬಿಟ್ಟಿ. ಸರೋಜನ ಯಾರೇ ಕೊಲೆ ಮಾಡಿರಲಿ, ನನ್ನ ದೃಷ್ಟಿಯಲ್ಲಿ ನೀನೇ ಕೊಲೆಗಾರಪ್ಪ, ನೀನೇ ಕೊಲೆಗಾರ. ನಮ್ಮಂತ ಬಡವರು ನಿನ್ನ ಲೋಕದಲ್ಲಿ ಬದುಕಲು ಆಸೆವಿಲ್ಲದಿದ್ದರೆ ನಿನಗೇಕೆ ಪೂಜಿಸಿ ಪ್ರಾರ್ಥಿಸಿಕೊಳ್ಳಬೇಕಪ್ಪ? ಸರ್, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ ಸರ್, ಸರೋಜನನ್ನು ಶವ ಸಂಸ್ಕಾರ ನಾನೇ ಮಾಡ್ತೀನಿ ಸರ್. ಇವಳನ್ನು ಬಿಟ್ಟು ಹೋಗಲಾರೆ ಸರ್, ಹೋಗಲಾರೆ.
ಶಂಕರ್, ಸರೋಜಳ ಶವವನ್ನು ಎಲ್ಲಿಗೆ ಒಯ್ತಾ ಇದ್ದಯ್ಯ?
ಸಂಸ್ಕಾರ ಮಾಡುವುದಪ್ಪ, ಸಂಸ್ಕಾರ ಮಾಡುವುದಕ್ಕೆ.
ಶಂಕರ್, ಶವ ಇಲ್ಲೇ ಇರಲಿ, ಇನ್ನೂ ಅದು ಪರೀಕ್ಷೆ ಮಾಡಬೇಕು.
Sorry sir, dead body ನಾನೇ ತರುತ್ತೀನಿ ಸರ್, ಪರೀಕ್ಷೆ ಮಾಡಿ. ನಾನು ಈ ಶವವನ್ನು ನಿಮಗೆ ಒಪ್ಪಿಸಲಾರೆ ಸರ್, ಒಪ್ಪಿಸಲಾರೆ. ಸರೋಜ ಸಾವಿನಲ್ಲಿ ಉಳಿಸಿಕೊಂಡ ನನ್ನ ಸಾಕು ತಂಗಿ ಸರ್, ಸಾಕು ತಂಗಿ. ಇವಳ ಶವ ಸಂಸ್ಕಾರ ಮಾಡುವುದು ನನ್ನ ಕರ್ತವ್ಯ ಸರ್, ಕರ್ತವ್ಯ. ಇಂದು ಅವಳ ಕೊಲೆ ಅಪರಾಧ ನನ್ನ ಮೇಲೆ ಬಂದಿದೆ ಎಂದು ಇವಳನ್ನು ಬಿಟ್ಟು ಹೋಗಲಾರೆ ಸರ್, ಬಿಟ್ಟು ಹೋಗಲಾರೆ. ಸತ್ತ ಪಶುವನ್ನು ಬಯಲಿಗೆ ಎಸೆದರೆ ಅದು ಕಾಗೆಗಳ ಹರಿದು ತಿನ್ನುತ್ತವೆ.
ಈಗ ಸತ್ತ ಸರೋಜಳನ್ನು ನಾನೇನಾದರೂ ಬಿಟ್ಟು ಹೋದರೆ ಮಾನವನ ರೂಪದ ಹದ್ದುಗಳು ಹರಿದು ತಿನ್ನುತ್ತವ ಸರ್, ತಿನ್ನುತ್ತವೆ. ಕಮಾನ್ ಸರ್, ಈ ಅವಕಾಶ ಕೊಡಿ ಸರ್, ಕೊಡಿ.
ನಿನ್ನ ಅವಕಾಶಕ್ಕೆ ಇಲ್ಲಿ ಆಸ್ಪಾದನೆ ಇಲ್ಲ. I say get out. Inspector, arrest ಮಾಡಿ.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ಬಡವರ ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಜಯ ಜಯ.